Hello friends, welcome to my channel. ಇವತ್ತು ನಾನು ಮಾಡ್ತಾಯಿದ್ದೀನಿ ಟೇಸ್ಟಿಯಾದ ಬೇಸನ್ ಲಾಡು. ಈ ಬೇಸನ್ ಲಾಡುನ ಹೇಗೆ ಮಾಡೋದು, ಏನೇನು ಬೇಕು ಅಂತ ನೋಡೋಣ ಬನ್ನಿ. ಇಲ್ಲಿ ಸ್ಟವ್ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ 4ರಿಂದ 5 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ, ಅಥವಾ ಅರ್ಧ ಕಪ್ ತುಪ್ಪ ಅಂತ ನೀವು ತೊಗೊಬೋದು. ಇದಕ್ಕೆ ನಾನು 1.25 ಕಪ್ಪಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಇದನ್ನು ಮೀಡಿಯಮ್ ಉರಿಲಿ ಹಸಿ ವಾಸನೆ ಹೋಗೋವರೆಗೂ, ಜೊತೆಗೆ ತುಪ್ಪ ಬಿಟ್ಕೊಳೋವರೆಗೂ ಇದನ್ನು ಚೆನ್ನಾಗಿ ಹುರ್ಕೊಬೇಕು. ಈಗ ನೋಡಿ, ನಾನು ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ತುಪ್ಪ ಕೂಡ ಬಿಡ್ತಾಯಿದೆ. ತುಂಬ ದೊಡ್ಡ ಉರಿಲಿ ಈ ಥರ ಹುರ್ಕೊಬಾರ್ದು, ಈ ಥರ ಮೀಡಿಯಮ್ ಉರಿಲೇ ಹುರ್ಕೊಬೇಕು. ಈಗ ಹುರಿದಿದ್ದೆಲ್ಲ ಆಗಿದೆ. ಈಗ ತುಪ್ಪ ಕೂಡ ಬಿಟ್ಕೊಂಡಿದೆ. ಈಗ ನಾನು ಸ್ಟವ್ನ ಆಫ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಬರಬೇಕು ಕನ್ಸಿಸ್ಟೆನ್ಸಿ. ಈಗ ಇದಕ್ಕೆ ನಾನು 1.5 ಕಪ್ಪಷ್ಟು ಸಕ್ಕರೆ ಪುಡಿನ ಹಾಕ್ಕೊತಾ ಇದ್ದೀನಿ. ನೀವು ಬೂರ ಸಕ್ಕರೆ ಬೇಕಾದ್ರೂ ಹಾಕ್ಕೊಬೋದು. ಕಡಲೆ ಹಿಟ್ಟಿನ ಮಿಶ್ರಣ ಸ್ವಲ್ಪ ಬಿಸಿ ಇದ್ದಂಗೆ ನಾವು ಸಕ್ಕರೆ ಪುಡಿನ ಸೇರಿಸ್ಕೊಬೇಕು. ಇದಕ್ಕೆ ನಾನು 3/4 ಟೀ ಚಮಚದಷ್ಟು ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ. 10ರಿಂದ 15 ಗೋಡಂಬಿನ ಚೂರು ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಜೊತೆಗೆ 10ರಿಂದ 12 ಒಣದ್ರಾಕ್ಷಿ ಕೂಡ ಹಾಕ್ಕೊತಾ ಇದ್ದೀನಿ. ನೀವು ಬೇಕಂದ್ರೆ ಹಾಕೊಬೋದು, ಇದು ಆಪ್ಷನಲ್ಲು. ಈಗ ಇದನ್ನು ಯಾವ ಥರ ಮಿಕ್ಸ್ ಮಾಡ್ಕೊಬೇಕು ಅಂದರೆ, ಸಕ್ಕರೆ ಪುಡಿ ಕಡಲೆ ಹಿಟ್ಟಿನ ಮಿಶ್ರಣದ ಜೊತೆ ಚೆನ್ನಾಗಿ ಬೆರೆತ್ಕೊಂಡು ಹೋಗಬೇಕು, ಮತ್ತು ಸಕ್ಕರೆ ಜೊತೆ ಕರಗೋಗ್ಬೇಕು, ಆ ಥರ ಮಿಕ್ಸ್ ಮಾಡ್ಕೊಬೇಕು. ಈಗ ನೋಡಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಿಮ್ಗೆ ಬೇಕಂದರೆ 2 ಟೀ ಚಮಚ ಎಕ್ಸ್ಟ್ರಾ ತುಪ್ಪ ಹಾಕ್ಕೊಬೋದು. ಈಗ ನೋಡಿ, ನಾನು 2 ಟೀ ಚಮಚ ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನು ಕೂಡ ಚೆನ್ನಾಗಿ ಬೆರೆಸ್ಕೊತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಬೆರೆಸ್ಕೊಂಡಿದ್ದಾದಮೇಲೆ ಇದರಿಂದ ನಾನು ಲಾಡುಗಳನ್ನ ಮಾಡ್ಕೊತಾ ಇದ್ದೀನಿ. ಮೇಲಿಂದ ಒಂದೊಂದು ಗೋಡಂಬಿನ ಇಟ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಪಿಸ್ತಾನಾರು ಇಟ್ಕೊಬೋದು, ಅಥವಾ ಒಣದ್ರಾಕ್ಷಿ ಕೂಡ ಮೇಲಿಂದ ಇಟ್ಕೊಬೋದು. ಈಗ ನೋಡಿ, ನಾನು ಒಂದು ಲಾಡುನ ಮಾಡ್ಕೊಂಡಿದ್ದೀನಿ. ಇದೇ ಥರ ಎಲ್ಲ ಲಾಡುಗಳ್ನು ಮಾಡ್ಕೊತಾ ಇದ್ದೀನಿ. ಈಗ ನಾನು ಎಲ್ಲ ಬೇಸನ್ ಲಾಡುಗಳ್ನು ಮಾಡ್ಕೊಂಡಿದ್ದೀನಿ. ಈಗ ನಮ್ಮ ರುಚಿಯಾದ ಮತ್ತು ಮೃದುವಾದ ಬೇಸನ್ ಲಾಡು ರೆಡಿಯಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.